ಆದಿಯಲ್ಲಿ ಆಲಕನೂರ, ಸೊನೆದಲ್ಲಿ ಚುಂಚಲ ಸೂರ. ಆದಿಯಲ್ಲಿ ಆಲಕನೂರ, ಸೊನೆಯದಲ್ಲಿ ಚಿಂಚಲ ಸೂರ. ಕುರಿಹಟ್ಟಿಯ ಒಳಗ ಇದ್ರು ಕುರುಬರ, ಅಲ್ಲಿ ಕುರಿಹಟ್ಟಿಯ ಒಳಗ ಇದ್ರು ಕುರುಬರ. ಅವರ ಹಂತೆಲಿ ತಂದುಣಿಸಿನು ಹಾಲ ಯಾರೇ ನಂದಾರ ಹೇಳೋ. ಅವರ ಹಂತೆಲಿ ತಂದುಣಿಸಿನು ಹಾಲ ಯಾರೇ ನಂದಾರ ಹೇಳೋ. ಈಕೆ ಎಷ್ಟು ಹಾಡುದ್ರೊಳಗ ಸಾವಕಾಸ ಕಂಬಳಿ ಹೋಳ ಮಾಡಿ ನೋಡ್ದ. ಅಕ್ಕನನ್ನು ನೋಡ್ತಾ ನೋಡ್ತಾ ಎದ್ದು ಕುಂತ, ಅಕ್ಕನ ಮಾರಿ ನೋಡ್ತಾನೆ ಅಂತಾನೆ. ಆಕಿ ಇಟ್ಟೆಲ್ಲ ಹಾಡುತ್ತನ ಅನುತನ ಅಲ್ಲೇ ಕೇಳಿ ಎದ್ದು ಕುಂತು ಕಂಬಳಿ ಸರಿಸಿ ಕುಂತು ಹೇಳ್ತಾನೆ. ಯಾರು ಏನು ಅಂದಿಲ್ಲ ಯಕ್ಕ, ಯಾರು ನನಗ ಮಾಡಿಲ್ಲ ಸೊಕ್ಕ. ಯಾರೇನು ಅಂದಿಲ್ಲ ಯಕ್ಕ, ಯಾರು ನನಗ ಮಾಡಿಲ್ಲ ಸೊಕ್ಕ. ತಾಯಿ ತಂದೆಯ ಗುರುತ ಹೇಳವ್ವ, ನನ್ನ ಜೋಪಾನ ಮಾಡಿದ ತಾಯಿ, ತಾಯಿ ತಂದೆಯ ಗುರುತ ಹೇಳವ್ವ. ಇಷ್ಟಂದಾಗ ಆಕಿಗೆ ಕಣ್ಣಾಗ ನೀರ ದಳ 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 ಹೋಗ್ತಿರ್ತಾವ. ಎಂದೂ ಇಲ್ಲದ ಇವತ್ತು ಯಾಕೆ ತಾಯಿ ತಂದಿನ ಹೆಸರು ಕೇಳ್ದಿ? ನಿನಗೇನಾಗ್ಯದ, ಏನಂಥದ್ದು ಆಗ್ಯದ? ಅವಾಗ ಅವ ಹೇಳ್ತಾನ, ಯಾಕ ನನಗೇನು ಇಲ್ಲ, ಯಾರು ಏನಂದಿಲ್ಲ, ಯಾರು ಏನು ಆಡಿಲ್ಲ ನನಗೆ, ಆದ್ರೆ ನನ್ನ ತಾಯಿ ಯಾರು, ನನ್ನ ತಂದೆ ಯಾರು? ಆವಾಗ ಆಕಿ ಹೇಳಕ್ ಶುರು ಮಾಡ್ತಾಳೆ. ತ್ರಿಕಾಲ ಜ್ಞಾನಿ ಮಾಯವ್ವ ತಮ್ಮನಿಗೆ ಹೇಳಕ್ ಶುರು ಮಾಡ್ತಾಳೆ, ಬೀರು, ನೀನು ಚಂದನಗಿರಿ ಅರಸ ಬಾಲ ಭರ್ಮದೇವನು ಕಂದ, ಸೂರಮದೇವಿಯರ ಮಗ, ಹುಟ್ಟ ಬಂಜಿ ಅಂತ ತಿಳಿದು ನಿಮ್ಮಪ್ಪ ಸದ್ಗುರುವಿನ ಸೇವೆಯನ್ನು ಮಾಡುವಾಗ ಕಳಿಯ ನಾರಾಯಣಗೌಡ ಹುಟ್ಟ ಬಂಜಿ ಅಂತ ಹೊಳ್ಳಿ ಕಳಿಸಿದ. ಪೂಜೆಯನ್ನು, ಶಂಕರನ ಪೂಜೆಯನ್ನು ಬಿಡಿಸಿ ಕಳಿಸಿದ. ಸೂರಮದೇವಿಗೆ ಆಕಾಶವಾಣಿ ಆಯಿತು, ನಿನ್ನ ಪತಿ ಅಪಮಾನ ದೇವಲೋಕದಲ್ಲಿ, ನಿನ್ನ ಪತಿ ಅಪಮಾನ ದೇವಲೋಕದಲ್ಲಿ. ಆವಾಗ ಧರಣಿಗೆ ಬಿದ್ದು ಸೂರಮದೇವಿ ದುಃಖ ಮಾಡಿದಳು. ಗಂಡ ಬರುವ ದಾರಿಯನ್ನು ನೋಡಿದಳು. ಗಂಡ ಬಂದು ಹೇಳಿದ, ನಿಮ್ಮಣ್ಣ ನನಗೆ ಮೋಸ ಮಾಡಿದ ಅಂದ. ಈ ಮಾತು ಕೇಳಿ ಕಂಚ ಕಳಸ ತುಂಬಿ ಸಾಕ್ಷಾತ್ ಶಂಕರನಲ್ಲಿ ಹೋಗಿ ಸಂತಾನವನ್ನು ಬೇಡಿಕೊಂಡು ಬಂದಳು ಸೂರಮದೇವಿ. ಸದ್ಗುರು ತನ್ನ ಆಶೀರ್ವಾದದ ಕೊಟ್ಟಂತ ಬಲದಿಂದ 9 ತಿಂಗಳು ತುಂಬಿ 9 ದಿವಸ 9 ದಿನ 9 ಗಳಿಗೆ ಆದ ಮೇಲೆ ನೀನು ಹುಟ್ಟಿ ಬಂದಿ. ನಿನ್ನನ್ನು ಕೊಲೆ ಮಾಡಬೇಕು ಅಂತ ಕಳಿ ನಾರಾಯಣಗೌಡ ಎಷ್ಟೆಲ್ಲ ಪ್ರಯತ್ನ ಮಾಡ್ದ, ಆದರೆ ಸಾಧ್ಯವಾಗಲಿಲ್ಲ.
ಸೂರಮದೇವಿಯನ್ನು ನಂಬಿಸಿ 4 ಜನರನ್ನ ದೂತರನ್ನು ಕಳಿಸಿ ತೊಟ್ಟಲು ಹೊರಿಸಿ ಅರಣ್ಯಕ್ಕೆ ಕಳಿಸಿದ. ಅರಣ್ಯದಲ್ಲಿ ನೀನು ಕಂಚಿನ ಆಲದ ಮರದೊಳಗಿದ್ದಿ. ಆವಾಗ ನಾವು ದಿಬ್ಬಿರಾಯ ಚಾಮರಾಯನ ಆಡುಗಳನ್ನು ಕಾಯ್ಕೊಂಡು ಬಂದು ಈ ಕದಳಿ ವನದೊಳಗೆ ಬಂದಾಗ ನೀನು ನಿನ್ನ ತೊಟ್ಟಲಲ್ಲಿ ಕಂಡಿತು. ಆ ತೊಟ್ಟಲನ್ನು ತಗೊಂಡು ಬಂದು ನಾವು ಜೋಪಾನ ಮಾಡಿದೆವು ಬೀರು. ಇದೇ ಆದಂಥ ಘಟನೆ. ಇವನಿಗೂ ಕಣ್ಣೀರು ಹೊಕ್ಕಿದ್ದು, ಅಕ್ಕಿಗೂ ಕಣ್ಣೀರು ಹೊಕ್ಕಿದ್ದು. ಅವ ಹೇಳ್ದ, ಯಾಕ ಇಷ್ಟು ದ್ವೇಷ ನನ್ನ ಮೇಲೆ ಸಾಧಿಸಬೇಕಾಗಿದ್ದರೆ ಕಾಸ ಸೋದರ ಮಾವನೇ ಅವನು ಆಗಿದ್ದವನು ನನ್ನ ಮೇಲೆ ಇಷ್ಟ್ಯಾಕೆ ದ್ವೇಷ ಮಾಡ್ದ? ಅವಾಗ ಮಾಯಮ್ಮ ಹೇಳಿದಳು, ತಮ್ಮ ನೀನು ಅವನ ಮಗಳು ಕನ್ನಿಕಾಮಾಲಿ ಅನ್ನುವಂಥಕ್ಕಿದ್ದಾಳೆ. 88,000 ಋಷಿಮುನಿಗಳು ಅಗ್ನಿ ಹೋಮವನ್ನು ಮಾಡಿದರು. ಆ ಹೋಮ ಮಾಡಿದಾಗ ಅಲ್ಲೊಬ್ಬ ಕನ್ಯೆ ಅಗ್ನಿ ಒಳಗೆ ಹುಟ್ಟಿ ಬಂದಳು. ಆ ಹೋಮದೊಳಗೆ ಹುಟ್ಟಿ ಬಂದಂಥ ಕನ್ಯೆ ಕಳಿಯ ನಾರಾಯಣ ತನ್ನ ಮನೆಯೊಳಗೆ ಸಾಕಿದಾನೆ. ಆ ಕನ್ಯೆ ಈಗ ವಯಸ್ಸಿಗೆ ಬಂದಿದ್ದಾಳೆ. ನೀ ಏನಾದರೂ ಅವಳನ್ನು ಕರ್ಕೊಂಡು ಹೋಗಿ ಮದುವೆಯಾದರೆ ತನಗೆ ಅವಮಾನ ಆಗ್ತದೆ ಅಂತ ತಿಳ್ಕೊಂಡು ಅವನು ಹೆಣ್ಣು ಹುಟ್ಟಿದ್ರೆ ನನ್ನ ಗಂಡಿಗೆ ಮೂಲ ಆಗ್ತದೆ, ಗಂಡು ಹುಟ್ಟಿದ್ರೆ ನನ್ನ ಹೆಣ್ಣಿಗೆ ಮೂಲ ಆಗ್ತದೆ ಅಂದು ಪೂರ್ವದಲ್ಲಿ ನೀನು ಹುಟ್ಟಿದಾಗಲೇ ನಿನ್ನನ್ನು ಕೊಲೆ ಮಾಡೋದಕ್ಕೆ ಇಲ್ಲಿವರೆಗೆ ಪ್ರಯತ್ನ ಮಾಡಿದ. ಅವನಿಂದ ಸಾಧ್ಯ ಆಗಲಿಲ್ಲ, ಸಾಧ್ಯ ಆಗಲಿಲ್ಲ. ಮತ್ತೆ ಯಾಕ ನಾ ಏನು ಮಾಡಬೇಕು? ನೀ ಏನು ಮಾಡೋದು ಬೇಕಾಗಿಲ್ಲ, ಅವನ ಗರ್ವಹರಣ ಮಾಡಬೇಕು. ಯಾವಾಗ ಅವನಿಗೆ ಸೊಕ್ಕು ಬಂದಿದೆ ಅಂತಂದ ಮೇಲೆ ಅವನ ಗರ್ವಹರಣ ಮಾಡಬೇಕು. ಅವನ ಗರ್ವಹರಣ ಏನು ಮಾಡಿದರೆ ಆಗ್ತದೆ? ಬೀರದೇವರು ಕೇಳ್ತಾನ ಅಕ್ಕಗ, ಅವನ ಗರ್ವಹರಣ ಹೆಂಗಾಗ್ತದೆ? ಏನು ಮಾಡೋದು ಬೇಕಾಗಿಲ್ಲ, ನಿನ್ನ ಮೇಲೆ ಪ್ರೀತಿ ಇಟ್ಟುಕೊಂಡಿದ್ದಾಳೆ ಕನ್ಯೆ ಕಾಮರತಿ. ಅವಳಿಗೆ 12,000 ಮಂದಿಯನ್ನು ಕಾವಲಿಗಿಟ್ಟಿದ್ದಾನೆ. ಆ ಕಾಮರತಿನ ನೀನು ಹೋಗಿ ಅವಳನ್ನು ಗೆದ್ದು ತರಬೇಕು. 12,000 ಮಂದಿಯನ್ನು ಕಾವಲಿ ಇಟ್ಟಾನವ ನಗರಿ ಪಟ್ಟಣದೊಳಗೆ. ಅವಳ ಮಗಳನ್ನು ನೀನು ತಂದಿ ಅಂದ್ರೆ ಅವನಿಗೆ ಅಪಮಾನ ಆಗ್ತದ, 4 ಜನರೊಳಗೆ ತಲೆ ಎತ್ತಲಾರ್ದಂಗೆ ಆಗ್ತದ, ಆ ಸೇಡು ತೀರಿಸಿದಂಗೆ ಆಗ್ತೈತಿ. ಆವಾಗ ಬೀರದೇವರಕ್ಕ, ನೀನು ನನಗೆ ಆಶೀರ್ವಾದವನ್ನು ಮಾಡು. ಹಾಡ್ತೀರಿ ಹಾಡ್ತೀರಿ, ನೀನು ನನಗೆ ಆಶೀರ್ವಾದವನ್ನು ಮಾಡು.
ನನ್ನ ಗುರು ರೇವಣ ಸಿದ್ಧನ ಆಶೀರ್ವಾದವಿದ್ದರೆ, ಆಕಾಶ ಬ್ರಹ್ಮದೇವರ ಕಂದ ನಾನಾಗಿದ್ದೇ ಖರೆಯಾದರೆ, ಸೂರಮದೇವಿ ವೃತದಿಂದ ವೃತಗಳನ್ನು ಮಾಡಿ ತಪವನ್ನು ಮಾಡಿ ನನ್ನನ್ನು ಸಾಕ್ಷಾತ್ ಶಂಕರನಿಂದ ಪಡೆದಿದ್ದೆ ನಿಜವಾದರೆ, ಸಾಕ್ಷಾತ್ ಶಂಕರನ ಅಂಶ ನನ್ನಲ್ಲಿ ನೀ ಇದ್ದದ್ದೇ ನಿಜವಾದರೆ ಕಳಿಯ ನಾರಾಯಣಗೌಡನ ಸೊಕ್ಕ ಮುರಿತೀನಿ, ನಾನು ಸೊಕ್ಕ ಮುರಿತೀನಿ. ಎಷ್ಟು ಹೇಳಿದ. ಅಂತರ್ಗಮನ ತೇಜಿ ಅಂತಾರೆ ಅದಕ್ಕೆ. ಅಂತರ್ಗಮನ ತೇಜಿ ಅಂದ್ರೆ ಅದು ಆಕಾಶ ಮಾರ್ಗದಲ್ಲಿ ಹೋಗುವಂಥದ್ದು. ಆಕಾಶ ಮಾರ್ಗದಲ್ಲಿ ಹೋಗುವಂಥ ಅಂತರ್ಗಮನ ತೇಜಿಯನ್ನು ತಯಾರು ಮಾಡಿಸಿದ. ತಯಾರು ಮಾಡಿಸಿ ಆ ಕುದುರೆ ಮೇಲೆ ಏರಿದ. ಮಾಯಮ್ಮನ ಪಾದಕ್ಕೆ ನಮಸ್ಕಾರ ಮಾಡ್ದ. ಆ ಅಂತರ್ಗಮನ ತೇಜಿಯನ್ನ ಎಲ್ಲಿಗೆ ಬಿಡ್ತಾನೆ? ನಗರಿ ಪಟ್ಟಣದ ಕಡೆಗೆ ಬಿಡ್ತಾನೆ. ನಗರಿ ಪಟ್ಟಣ, ನಗರಿ ಪಟ್ಟಣದ ಹತ್ತಿರ ಬಜಾರದಲ್ಲಿ ಇಳಿತಾನ. ಇಳಿದು ಬಳಿಗಳನ್ನು, ಬಂಗಾರದ ಬಳಿಗಳನ್ನು ತಯಾರು ಮಾಡಿರ್ತಾನೆ. ಆ ಬಂಗಾರದ ಬಳಿಗಳನ್ನು ತಯಾರು ಮಾಡಿ ಆ ಬಂಗಾರದ ಬಳಿ ಮೇಲೆ ಒಂದು ಹೆಸರು ಬರೆದಿರ್ತಾನೆ. ಒಂದು ಹೆಸರು ಬರೆದಿರ್ತಾನೆ ಅದರ ಮೇಲೆ, ಬಳಿ ಮೇಲೆ. ಪರಶಿವನ ಹಣಿಬೆವರಿನ ಬೀರಣ್ಣ ಆ ಬಂಗಾರದ ಬಳಿ ಮೇಲೆ ಬರೀತಾನೆ. ಪರಶಿವನ ಹಣಿಬೆವರಿನ ಬೀರಣ್ಣ ಅಂತ ಬಂಗಾರದ ಬಳಿ ಮೇಲೆ ಬರೀತಾನೆ. ಅವತ್ತು ಹೋಗಿ ಬಳಿ ಮಾರೋರು ವೇಷ ತೊಟ್ಟು ಆ ಬಜಾರದೊಳಗೆ ಇರ್ತಾನೆ. ಎಲ್ಲ ಹೆಣ್ಣು ಮಕ್ಕಳು ಬಂದು ಬಳಿಗಳನ್ನು ನೋಡ್ತಾರೆ. ತಮ್ಮ ತಮಗೆ ಬೇಕಾದಂಥ ಬಳಿಗಳನ್ನು ಅವರು ತಗೊಂಡು ಹೋಗ್ತಾರೆ. ಆದ್ರೆ ಕೆಲವು ಹೆಣ್ಣು ಮಕ್ಕಳು ಶ್ರೀಮಂತರ ಮನೆಯಿಂದ ಬಂದವರು, ಯವ್ವ ಏನು ಚಂದದವು ಬಂಗಾರ ಬಳಿ, ಒಬ್ಬ ಬಂದಾನ ಭಾಳ ಚಂದದವು, ಹೋಗಿ ಕನ್ನಿಕೋಮಾಲಿಗೆ ಹೇಳ್ತಾರೆ. ಕನ್ನಿಕೋಮಾಲಿ ಏನು ಬಂಗಾರ ಬಳಿ ಅದಾವು, ನಿನಗೆ ಒಪ್ಪಂತಾವು, ನಾವೆಲ್ಲ ಸುಮ್ಮ ಸಾದಾ ತಗೊಂಡೇವ, ನಮ್ಮಲ್ಲಿ ರೊಕ್ಕಿಲ್ಲ. ಆದ್ರೆ ಬಂಗಾರ ಬಳಿ ಒಬ್ಬ ತಂದನ ಬಳಿ ಮಾರವ, ಆ ಬಳಿ ಇಟ್ಟರೆ ನಿನಗೆ ಹಿಂಗೆ ಚಂದ ಅಕ್ಕಾವು ಕನ್ನಿಕೋಮಲಿ, ನಿನಗೆ ಕುಂದಣದ ಮೇಲೆ ಚೌರವ ಬೀಸದಂಗೆ ಆಗ್ತೈತಿ, ರತ್ನದ ಹಳ್ಳು ಇಟ್ಟಂಗೆ ಆಕೈತಿ, ಅವು ತಗೊಂಡ್ರೆ ಚಲೋ ಆಕೈತಿ. ಹಂಗಾದ್ರೆ ಅವ ಎಲ್ಲದಾನ? ಅವ ಈಗ ಬಜಾರದೊಳಗದಾನ, ನೀವು ಹೋಗಿ ಅವನನ್ನು ಕರ್ಕೊಂಡು ಬರ್ರಿ. ಅವಾಗ ಅವ್ರು ಹೇಳಿದರು, ನಮ್ಮ ರಾಣಿ ಒಬ್ಬಕ್ಕೆದಾಳ ರಾಜಕುಮಾರಿ ಕನ್ನಿಕೋಮಾಲಿ ಅಂತ, ಆಕೆ ಈ ಬಳಿಗಳನ್ನು ತಗೋತಾಳ, ನೀ ಬಾ ಅಂದಳು.
ಅವ ಸಾವಕಾಶವಾಗಿ ಅವ್ರ ಮನೆಗೆ ಹೋದ. ಹೋದಾಗ ಕನ್ಯೆ ಕೋಮಲೆ ಈ ಬಳೆಗಳನ್ನು ನೋಡಿದಳು. ಬಹಳ ಚಂದದವು ಬಳಿ, ಮತ್ತು ಈ ಬಳಿಗಳು ಎಷ್ಟು, ನೀ ಎಷ್ಟು ಕೊಟ್ಟರು ತಗೋತೀನಿ ಅಂತ, ನೀ ಎಷ್ಟೇ ದುಡ್ಡು ಕೊಟ್ಟರು ನಾನು ತಗೋತೀನಿ. ಅವನನ್ನು ನೋಡಿದ ಕೂಡಲೇ ಕನ್ನಿಕಾಮಲೆಗೆ ಒಂದು ಥರ ಹುರುಪು ಹುಮ್ಮಸ್ಸ ಆಗ್ತಿತ್ತು. ಅವಾಗ ಬೀರದೇವರಂದ, ಮತ್ತು ನೀನೊಬ್ಬ ರಾಜನ ಮಗಳಿದ್ದಿ, ನೀವೊಂದು ಬಂಗಾರದ ಬಳಿ ತಗೋಬೇಕಾದ್ರೆ ಬಜಾರದಿಂದ ಒಬ್ಬರನ್ನು ಕರೆಸಿ ನೀ ತಗೋಬೇಕು, ಹೊರಗೆ ಹೋಗುವಂಥ ಶಕ್ತಿನೇ ನಿನಗಿಲ್ಲ. ನಿನ್ನನ್ನು ಬಂಧನದೊಳಗೆ ಯಾಕೆ ಇಟ್ಟಾರ? 12,000 ಮಂದಿ ಎಲ್ಲ ಕಾವಲಿ ಮಾಡ್ತಾರ ನಿನ್ನ ಯಾಕ? ಅವಾಗ ಆಕೆ ಹೇಳ್ತಾಳ, ನಮ್ಮ ಅಪ್ಪ ನನಗೆ ಮೋಸ ಮಾಡ್ಲಕತ್ಯಾನೆ, ನನ್ನ ಕಾಸ ಸೋದರ ಮಾವ ಬೀರೇಶ್ವರ ಚಂದನಗಿರಿಯೊಳಗದ, ನಾನು ಅವನನ್ನೇ ಲಗ್ನ ಆಗಬೇಕಂತ ನಾನು ಕುಂತೀನಿ. ನಮ್ಮಪ್ಪ 12,000 ಮಂದಿನ ಕಾವಲಿಗಿಟ್ಟಾನ. ಆ ಸದ್ಗುರು, ಆ ನನ್ನನ್ನು ಮದುವೆ ಆಗುವಂಥ ಆ ಪುರುಷ ಯಾವಾಗ ಬರ್ತಾನಂತ ನಾ ಕಾಯ್ಲಕತ್ತೀನಿ ಅಂತಳಕಿ. ಹೌದನ ಬೀರಣ್ಣ ಅವನ ಹೆಸರು? ಹೌದು, ಇರ್ಬೇಕವ, ಇರ್ಬೇಕು, ಮಾಡವ, ನಿಂದು ಕೈ ಆಸೆ ಕೈಗೂಡ್ಲಿ, ನಾನು ಎಲ್ಲಾರ ಅವ ಭೇಟಿ ಆದರೂ ಹೇಳ್ತೀನಿ. ಆಯ್ತು, ನೀ ಬಳಿ ತಗೋತೆ, ಏನು ಮಾಡ್ತೀಯ ಅಂದ. ತಗೋತೀನಿ. ಅದ್ರ ಮೇಲೆ ತೆಗೆದು ನೋಡಿದಳು, ಅದರೊಳಗೆ ಪರಶಿವನ ಹಣಿಬೆವರಿನ ಬೀರಣ್ಣ ಅಂತ ಬರೆದಿತ್ತು. ಅವಾಗ ಆಕೆ ಅಂದಳು, ಇದ್ರ ಮ್ಯಾಲ ಪರಶಿವನ ಹಣಿಬೆವರಿನ ಬೀರಣ್ಣ ಅಂತ ಬರೆದೈತಲ್ಲ. ಹೌದು, ನಾ ಅಂಥದ್ದೊಂದು ಫ್ಯಾಕ್ಟ್ರಿನೇ ಇಟ್ಟಿನ ಅಂದವ, ಇಂಥದ್ದೊಂದು ಫ್ಯಾಕ್ಟ್ರಿನೇ ಇಟ್ಟಿನ. ಹೌದಾ, ನನಗೆ ಬೇಕು, ಆಯ್ತು ತಗೋ ಅಂದವ. ಅವ ಕೇಳಿದಷ್ಟು ದುಡ್ಡು ಕೊಟ್ಟಲು, ತಗೊಂಡು ಬಂದ. ತಗೊಂಡು ದಿನನಿತ್ಯ ಹೂಗಾರ ಮುದ್ದವ್ವ ಹೂವಿನ ದಂಡಿ ಈಕಿಗೆ ತಂದು ಕೊಡ್ತಿದ್ಲು. ಇವ ಸೀದಾ ಹೂಗಾರ ಮುದ್ದವನ ಮನೆಗೆ ಹೋದ. ಹೂಗಾರ ಮುದ್ದವನ ಹತ್ತಿರ ಹೋಗಿ ಹೇಳ್ದ, ಮುದ್ದವ್ವ, ನೀನು ದಿನನೂ ಕನ್ನಿಕೋಮಲಿಗೆ ಹೂವಿನ ದಂಡಿ ಒಯ್ದು ಕೊಡ್ತಿ. ಹೌದು ದೇವರೇ, ನಾನು ಹೋಗಿ ಕೊಡ್ತೀನಿ. ಮತ್ತು ನೀನೊಂದು ಕೆಲಸ ಮಾಡಬೇಕು. ಏನು ಹೇಳ್ತಿ? ಆಕೆಗೆ ಹೂವಿನ ದಂಡಿಯನ್ನು ನಾನು ತಯಾರು ಮಾಡಿ ಕೊಡ್ತೀನಿ. ಆ ಹೂವಿನ ದಂಡಿಯೊಳಗೆ ಸಿಕ್ಕೆದ ಉಂಗುರ ಇಟ್ಟಿರ್ತೀನಿ. ಆ ಸಿಕ್ಕೆದ ಉಂಗುರ ಆ ದಂಡಿಯೊಳಗಿರ್ತದ, ಆಕೆಗೆ ಅದು ಗೊತ್ತಾಗ್ತದ.
ಯಪ್ಪ ನಾವಲ್ರಿ, ಯಾಕಂದ್ರೆ ರಾಜನ ದರ್ಬಾರ್ ಇರ್ತದ, ಜೋರು ಏನ್ರೆ ಅಲ್ಲಿ ಗೊತ್ತಾಯ್ತಂದ್ರೆ ನನಗೆಲ್ಲ ಅವ್ರು ಹೊಡೆದು ಬಿಡ್ತಾರೆ, ನನ್ನ ಜೀವನ ಉಳಿಸಂಗಿಲ್ಲ, ನಾವು ಅಲ್ಲಿ ಅಂತ. ಮುದ್ದವ್ವ ನಿನ್ನ ಜೋಡಿ ನಾನು ಬರ್ತೀನಿ, ನಿನ್ನ ಜೋಡಿ ನಾನು ಬರ್ತೀನಿ, ಆ ಹೂವಿನ ದಂಡಿ ತಗೊಂಡು ನೀನು ನಡಿ, ನಾನು ಬರ್ತೀನಿ. ಯಪ್ಪ ಅಲ್ಲಿ ಗಂಡು ಮಕ್ಕಳಿಗೆ ಒಳಗೆ ಪ್ರವೇಶನ ಮಾಡಿಕೊಡಂಗಿಲ್ಲ, ಹೆಂಗೆ ಮಾಡ್ತೀನಿ? ಅವಾಗ ಬೀರದೇವರ ಅವತ್ತಿನ ದಿವಸ ಅನಿವಾರ್ಯವಾಗಿ ಸೀರೆ ಉಟ್ಕೋಬೇಕಾಗ್ತದೆ. ಹೂಗಾರ ಮುದ್ದವನ ಜೋಡಿ ಸೀರೆ ಉಟ್ಟುಕೊಂಡು ಬೀರದೇವರ ಕಳಿ ನಾರಾಯಣನ ಮನೆಯ ಪ್ರವೇಶ ಮಾಡ್ತಾನೆ. ಹೂಗಾರ ಮುದ್ದವ ಮುಂದೆ ಮುಂದೆ ಇವ ಹಿಂದಿಂದಿರ್ತಾನೆ. ಒಳಗೆ ಹೋಗಿ ಆಕೆ ಮುದ್ದವು ಸುಮ್ಮ ಕುಂದ್ರಂತಾನ, ಈ ದಂಡಿ ತಗೋತ ಕೊಡ್ತಾನ. ಆ ದಂಡಿ ತಗೊಂಡು ಆಕೆ ಕಟ್ಕೊಳ್ಳೋದ್ರೊಳಗೆ ಇಲ್ಲಿ ವಜ್ಜೆ ಹತ್ತದ, ಅದನ್ನು ಬಿಚ್ಚಿ ನೋಡ್ತಾಳ. ಆ ಉಂಗುರ ಸಿಕ್ಕ್ಯದ ಉಂಗುರ ನೋಡಿದ ಕೂಡಲೇ ಆಕೆಗೆ ಬೀರದೇವ್ರನ್ನ ನೋಡಿದಷ್ಟು ಸಂತೋಷ ಆಗ್ತದ ಆಕೆಗೆ. ಆವಾಗ ಅವ ಹೇಳ್ತಾನ, ಈ ಸಿಕ್ಕ್ಯದ ಉಂಗುರ ಎಲ್ಲಿಂದ ಬಂತು, ನೀವು ಯಾರು ಅಂತ ಕೇಳಿದಳು. ನೀ ಏನು ಚಿಂತೆ ಮಾಡ್ಲಿಕ್ಕೆ ಹೋಗಬೇಡ, ನಾನೇ ಲಿಂಗ ಬೀರದೇವರಿದ್ದೀನಿ, ನಿನ್ನನ್ನು ತಗೊಂಡು ಹೋಗೋದಕ್ಕೆ ನಾನು ಬಂದೀನಿ, ಕರ್ಕೊಂಡು ಹೋಗೋದಕ್ಕೆ ನಿಂದು ಒಪ್ಪಿಗೆ ಇದ್ರೆ ಮಾತ್ರ. ದೇವರೇ, ನಿನ್ನ ಸಲುವಾಗಿ ಎಷ್ಟೋ ವರ್ಷಗಳಿಂದ ನಾನು ತಪಸ್ಸು ಮಾಡಿದ್ದೆ, ಯಾವಾಗ ನೀನು ಬಂದಿದ್ದೀ ಅಂದ್ರೆ ನೀನು ಯಾವಾಗ ಕರ್ಕೊಂಡು ಹೋಗ್ತೀನ ಆವಾಗ ಬರ್ತೀನಿ. ಈ 12,000 ಮಂದಿ ಗತಿ ಏನು? ಇವರೆಲ್ಲ ನಿನ್ನ ಬಿಡಬೇಕು ನನ್ನ ಬಿಡಬೇಕು, ಹೆಂಗೆ ಬಿಡ್ತಾರೆ? ನೀ ಬರೀ ಹೂ ಅನ್ನೋದಷ್ಟೇ ಸಾಕಂದವ ಬೀರದೇವರು. ನೀನು ಹೂ ಅಂದ್ರೆ ಸಾಕು, ನಾನು ನಿನ್ನ ಹೆಂಗೆ ಕರ್ಕೊಂಡು ಹೋಗ್ಬೇಕು ಹೋಗ್ತೀನಿ. ಇವರು ಅದೇ ಮನೆಯೊಳಗೆ ಇದ್ದಾರೆ, ಹೊರಗಿಲ್ಲ. ಮುದ್ದವು ಒಬ್ಬಕ್ಕಿನೇ ಇದ್ದಾಳ. ಮುದ್ದವನು ಹೊರಗೆ ಕಳಿಸಿದ ಬೀರದೇವರ. ಕಳಿಸಿ ತಾನು ತಂದಿರುವಂಥ ಬಟ್ಟೆಗಳನ್ನು ತಾನು ಉಟ್ಟುಕೊಂಡ. ಅಂತರ್ಗಮನ ತೇಜಿ ಮನೆಯ ಬಾಗಿಲು ಮುಂದೆ ನಿಂತಿತ್ತು. ಇವ ಅಲ್ಲಿಂದನೇನೆ ಅಂತರ್ಗಮನ ತೇಜಿಯನ್ನು ಏರುವಾಗ ಕನ್ನಿಕಾಮಾಲೆಯನ್ನು ಅದರ ಮೇಲೆ ಕುಂದಿರಿಸಿಕೊಂಡು ಆವಾಗ ತಿರುಗಿ ಹೇಳಿದ 12,000 ದಂಡಿಗೆ, ಎಲ್ಲೋ ರಕ್ಕಸರ, ಇವತ್ತು ಕಳಿಯನಾರಾಯಣಗೌಡನ ಮಗಳನ್ನು ನಾನು ಕರ್ಕೊಂಡು ಹೋಗ್ತೀನಿ, ತಾಕತ್ತಿದ್ದವ್ರು ಯಾರಾದರೂ ಬರ್ರಿ ಅಂದ. ಅಂತರ್ಗಮನ ತೇಜಿ ಆಕಾಶ ಮಾರ್ಗದಲ್ಲಿ ಬಿಟ್ಟು ಬಿಟ್ಟು. ಯಾವಾಗ ಅಂತರ್ಗಮನ ತೇಜಿ ಮೇಲೆ ಕುದುರೆ ಮೇಲೆ ಬೀರದೇವರ ಕನ್ನಿಕಾಮಾಲೆಯನ್ನು ಹೊತ್ತು ಕರ್ಕೊಂಡು ಹೊಂಟ, ಬೆನ್ನು ಹತ್ತಿದ್ರು. ಎಷ್ಟೋ ಮಂದಿ ಬೆನ್ನು ಹತ್ತಿದ್ರು. ಅವರು ನೆಲದಾಗ ಓಡಿ ಬರೋರು, ಇವ ಆಕಾಶ ಮಾರ್ಗದಲ್ಲಿ ಹೋಗಾವ. ಆಡ್ಕಾಯು ಆಗಣ್ಣ, ಕುರಿಕಾಯು ಬೋಗಣ್ಣ, ಗುಡದಾಗ ಕುರಿ ಬಿಟ್ಕೊಂಡು ಕುಂತಾರ. ಆ ಜಾಗದೊಳಗೆ ಹೋಗಿ ಆ ತೇಜಿ ಕೆಳಗಿಳಿಸಿದ ಬೀರದೇವರ.
ಇಳಿಸಿದಾಗ ಕುರಿಗಳೆಲ್ಲ ಅಲ್ಲೆಲ್ಲ ಮೇಯ್ತಿದ್ದು. ಮೇಯುವಾಗ ಸದ್ಗುರು ಬೀರದೇವರು ಅಲ್ಲಿ ಇಳಿದ, ಆ ತೇಜಿಯನ್ನು ಮಾಯ ಮಾಡ್ದ. ಅವರು ಓಡಿ ಬಂದು ಸದ್ಗುರುವಿನ ಪಾದಕ್ಕೆ ಬಿದ್ದರು. ಆವಾಗ ಬೀರದೇವರು ಅವರಿಗೆ ಆಶೀರ್ವಾದ ಮಾಡ್ತಿದ್ದ. ಮಾಡೋ ಹೊತ್ತಿನೊಳಗೆ ಅವರು ಬೆನ್ನಿಂದ ಎಷ್ಟೋ ಜನ ಇವನು ಹಿಡಿಬೇಕಂತ ಬಂದ್ರಲ್ಲ, ಅವರು ಓಡಿ ಬಂದರು. ಓಡಿ ಬಂದ ಕೂಡಲೇ ಮಾ ಬೀರದೇವರ ಆ ಕುರಿಗಳೊಳಗೇನೆ ಮಾಯಾಗಿದ್ದ, ಅಲ್ಲೇ ಇದ್ದ.